ನಮಸ್ಕಾರ ರೀ ನಮ್ಮ ಮಂದಿಗೆ. ನಾವಿವತ್ತ ಅಂಬುಲಿ ಸಮೀಪ ಇರೋ hiranyakeshi ನದಿ ಹುಟ್ಟುವ ಸ್ಥಳಕ್ಕೆ ಹೊಂಟೇವಿ.
ಇದು ರೋಡ್ ಅನಾಹುತ ಐತಿ, ಆ ಕಡೆ ಈ ಕಡೆ ಹೊಳಾಡ್ಸ್ಕೊತ ಹೋಗ್ಬೇಕು ಇಲ್ಲಿ.
ಇಲ್ಲಿ ಮುಂದೆ ಹೋಗುಟ್ಕೆನ ಗಾಡಿ ಪಾರ್ಕಿಂಗ್ ಐತಿ. ಇಲ್ಲಿ ಗಾಡಿ ಪಾರ್ಕ್ ಮಾಡಿ
ಇಲ್ಲಿ ಸಣ್ಣ ಬ್ರಿಡ್ಜ್ ಗತಿ ಐತಿ, ಹಿಂಗಾಸಿ ಹೋಗ್ಬೇಕು.
hiranyakeshi ನದಿ ಘಟಪ್ರಭಾ ನದಿಯ ಉಪನದಿ ಐತಿ. ಬೆಳಗಾವದಿಂದ ಅಂಬುಲಿಗೆ ಹೋಗುವಾಗ ಎಡಗಡೆ ಒಂದು ಮೂರು ಮೂರು ಕಿಲೋಮೀಟರ್ ಆಕೈತಿ. ಮೇನ್ ರೋಡ್ದಿಂದ ಎಡಗಡೆ ಬರ್ಬೇಕು. ಅಂಬುಲಿ ಫಾಲ್ಸ್ ಹೋಗೋಕ್ಕಿಂತ ಮೊದಲನ ಬರ್ತೈತಿ ಅದ. ಇದೆಲ್ಲ hiranyakeshi ನದಿ. ಇದ ಹೋಗಿ ಮುಂದೆ ಹೋಗಿ ಘಟಪ್ರಭಾ ನದಿ ಹೋಗಿ ಕೂಡ್ತೈತಿ. ಒಂದು ಅರ್ಧ ಕಿಲೋಮೀಟರ್ ಇಲ್ಲಿ ನಡ್ಕೋತ ಬಂದ್ಮೇಲೆ ಇಲ್ಲೇ ಎಂಟ್ರೆನ್ಸ್ ಐತಿ. ಇಲ್ಲಿಂದ ಒಳಗೆ ಹೋಗ್ಬೇಕು. ಇಲ್ಲಿ ಕಾಣತೈತಿ ಎಲ್ಲ ಇದೆ ಗುಡಿ.
ಇದು ಘಟಪ್ರಭಾ ನದಿಯ ಉಪನದಿ. ಇದು ಫಸ್ಟ್ ಇಲ್ಲಿಂದನ ಸ್ಟಾರ್ಟ್ ಆಕತಿ. ಇಲ್ಲೇ ಗಂಗೆದ ಮೂರ್ತಿ ಇಟ್ಟಾರು.
ಇಲ್ಲೇ ಒಳಗೆ ಕಾಣತೈತಲ್ಲ, ಇಲ್ಲಿಂದನ ನದಿ ಹುಟ್ಟಿ
ಇದ ಗುಡ್ದಾಗಿಂದ ಬಂದು ಇಲ್ಲಿಂದನ ಗುಹೆಗತಿ ಐತಿ.
ಕಾಣತೈತಲ್ಲ, ಇಲ್ಲಿಂದನ ನದಿ ಸ್ಟಾರ್ಟ್ ಆಕೈತಿ.
ಇಲ್ಲಿಂದನ ನೀರ್ ಬಂದ ಇದು ಮುಂದ ಹಿಂಗ ಹರ್ಕೋತ ಹೋಗಿ ಅಲ್ಲಿ ಘಟಪ್ರಭಾ ನದಿ ಸೇರ್ತೈತಿ ಇದು.
ಇಲ್ಲಿ ಗುಡ್ದಾಗಿಂದ ನೀರು ಬಂದ ಇಲ್ಲಿಂದ ಬಂದ ಈ ತರ ಇಲ್ಲಿ ಹರ್ಕೋತ ಹೋಗಿ ಇಲ್ಲಿಂದ ಕೊಳದ ಗತೆ ಐತಿ. ಇಲ್ಲಿಂದ ಮುಂದೆ ಹೋಗುತ್ತೆ ನೀರು. ನದಿ ಅಲ್ಲಿಂದ ಗುಡಿಯಾಗಿಂದ ಹುಟ್ಟಿ ಈ ಕಡೆ ಬಂದು ಇಲ್ಲಿ ಕೊಳ ಎಲ್ಲ ತುಂಬ್ಕೊಂಡ ಆಮೇಲೆ ಈ ಕಡೆ ಇಲ್ಲೊಂದು ಜರಿಗತೆ ಐತಿ. ಈ ಕಡೆಯಿಂದ ಹಿಂಗ ಮುಂದೆ ಹೋಗತಿ, ಮುಂದೆ ಹೋಗಿ ದೊಡ್ಡ ನದಿಯಾಗಿ ಅಲ್ಲಿಂದ ಹೋಗಿ ಘಟಪ್ರಭಾ ನದಿ ಸೇರ್ತೈತಿ ಇದು.
ಈ hiranyakeshi ನದಿ ಒಳಗ ಎರಡ್ ಸಾವಿರದ ಇಪ್ಪತ್ತರಾಗ ವಿಜ್ಞಾನಿಗಳು ಒಂದ ನ್ಯೂ ಸ್ಪೀಸೀಸ್ ಕಂಡು ಹಿಡಿತಾರ ಮೀನಿಂದ. ಅದಕ್ಕ ಸಿಸ್ಟುಲಾ ಹಿರಣ್ಯಕೇಶಿ ಅಂತ ಹೆಸರು ಇಡ್ತಾರು.